ಒಬ್ಬ ವ್ಯಕ್ತಿ ಸೇವೆಯಲ್ಲಿರುವಾಗ ಅವರನ್ನು ಎಲ್ಲರೂ ನೆನೆಸ್ಕೊಳ್ತಾರೆ. ಅವನು ನಿವೃತ್ತಿ ಹೊಂದಿದಾಗ ಅವನು ಹೋದಾಗ ಇನ್ನೊಬ್ಬ ಬರ್ತಾನೆ, ಅವನನ್ನು ನೆನೆಸ್ಕೊಳ್ತಾರೆ. ಆದರೆ ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ಸಹಕಾರಿ ಬಂಧುಗಳು ಇವತ್ತು ಅರುಣ್ ಕುಮಾರ್ ಅವರ ಸೇವೆ ನೆನೆಸ್ಕೊಂಡು ಅವರ ಒಂದು ಬೀಳ್ಕೊಡುಗೆಯನ್ನು ಅದ್ದೂರಿಯಾಗಿ ಮಾಡಬೇಕನ್ನುವಂಥ ಮಾತು ನೋಡಿಕೊಂಡು ಇವತ್ತು ನಾನು ಕಂಡಾಗೆ ನನ್ನ ನಲವತ್ತೈದು ವರ್ಷಗಳ ಸಹಕಾರಿ ಇಲಾಖೆಯ ಈ ಒಂದು ಚರಿತ್ರೆಯಲ್ಲೇ ಇಂಥ ಒಂದು ಬೀಳ್ಕೊಡುಗೆ ಸಮಾರಂಭ ನಡೆದಿದ್ದಿದ್ರೆ ಅದು ಅರುಣ್ ಕುಮಾರ್ ಅವರಿಗೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಒಬ್ಬ ವ್ಯಕ್ತಿ ಕೆಲಸ ಮಾಡುವಾಗ ಆ ಇಲಾಖೆ ಮೇಲೆ ಪ್ರೀತಿ ಇರಬೇಕು. ಅವರಿಗೆ ಸೇವೆಗೆ ಮೂರು ಇಲಾಖೆಗಳ ಆಯ್ಕೆ ಇತ್ತು. ಆದರೆ ಅವರು ಸಹಕಾರಿ ಇಲಾಖೆಯನ್ನು ಆಯ್ದುಕೊಂಡು ಇವತ್ತು ಸಹಕಾರಿ ಇಲಾಖೆಯಲ್ಲಿ ಮೂವತ್ತಾರು ವರ್ಷಗಳಲ್ಲಿ ಸ್ವಲ್ಪ ದಿವಸ ಅಷ್ಟೇ ಅವರು ಹೊರಗಿದ್ರು, ಮತ್ತೆಲ್ಲ ನಮ್ಮ ಜಿಲ್ಲೆಯಲ್ಲೇ ಅವರ ಸೇವೆ ಮಾಡಿದ್ದಾರೆ. ಅವರು ಇಲಾಖೆಯನ್ನು ಬೆಳೆಸಿದ್ದಾರೆ. ಸೇವೆ ಕರ್ತವ್ಯ ಮಾಡಿದಾರಕ್ಕೆ ಅಂತ ಹೇಳುವುದಕ್ಕಿಂತ ಜಾಸ್ತಿಯಾಗಿ ಅವರು ನಮ್ಮ ಸಹಕಾರ ಕ್ಷೇತ್ರವನ್ನು ನಮ್ಮ ಜಿಲ್ಲೆಯಲ್ಲಿ ಬೆಳೆಸಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಯಾವುದೇ ಸಮಸ್ಯೆ ಬಂದರೂ ಆ ಸಮಸ್ಯೆಗೆ ಒಂದು ಪರಿಹಾರ ಅವರಲ್ಲಿ ಕಾಣ್ತಾ ಇದೆ. ಯಾವ ಮತ್ತು ಅವರಿಗೆ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಸೇವೆ ಮಾಡುವಂಥವರು ಮಾತ್ರ ಅಲ್ಲ, ಕೆಲಸ ಮಾಡುವವರ ಮೇಲೆ ಕೂಡ ಅಭಿಮಾನ ಇದೆ. ಆ ನೌಕರರು ಒಳ್ಳೆಯದಾಗಬೇಕು, ಅವರ ಅಭಿವೃದ್ಧಿ ಆಗಬೇಕು, ಅವರು ಕೂಡ ಮುಂದೆ ಇದನ್ನು ಬೆಳೆಸಬೇಕು ಅನ್ನುವಂಥ ಭಾವನೆಯಿಂದ ಅವರು ಕೆಲಸ ಮಾಡ್ತಿದ್ರು. ಇವತ್ತು ಅವರು ನಿವೃತ್ತಿಗೊಂಡರೂ ಕೂಡ ನಾನು ಅವರಿಗೆ ಹೇಳಿದ್ದೇನೆ, ನಿಮ್ಮ ಸೇವೆ ಇನ್ನೂ ನಮಗೆ ಅಗತ್ಯ ಇದೆ, ನಮ್ಮ ಸಮಸ್ಯೆಗಳಿಗೆ ನೀವು ಸ್ಪಂದಿಸ್ತೀರಿ ಅನ್ನುವಂಥ ಭಾವನೆ ನನ್ನಲ್ಲಿದೆ. ಅವರು ನನ್ನ ಹತ್ರ ಒಪ್ಪಿಕೊಂಡು ಏನೇ ಸಮಸ್ಯೆ ಇದ್ದರೂ ಬಂದಾಗ ಹೇಳಿ ಅದನ್ನು ಪರಿಹಾರ ಮಾಡುವಂತೆ ನಾನು ಸಹಕಾರ ನೀಡ್ತೇನೆ ಅನ್ನುವಂಥದ್ದನ್ನು. ಇವತ್ತು ಅವರ ಧರ್ಮಪತ್ನಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿನ ದಿವಸದಲ್ಲಿ ಸಾಯಂಕಾಲ ಆಗುವಾಗ ಒಬ್ಬ ಸರ್ಕಾರಿ ನೌಕರ ಮನೆಗೆ ಬಂದಾಗ ಅವನಲ್ಲಿ ಕೇಳ್ತಾರೆ, ಇವತ್ತು ಎಷ್ಟು ಕಲೆಕ್ಷನ್ ಆಗಿದೆ ಅಂತ. ಅಂತ ಪರಿ ದಿವಸದಲ್ಲಿ ಅವರ ಧರ್ಮಪತ್ನಿಯವರು ನಿಸ್ವಾರ್ಥ ಸೇವೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಂಥ ಅರುಣ್ ಕುಮಾರ್ ಅವರಿಗೆ ಜೊತೆಗೂಡಿದ್ದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವರ ಧರ್ಮಪತ್ನಿಯವರನ್ನು ಅಭಿನಂದಿಸ್ತಾ ಇದ್ದೇವೆ. ಒಂದು ಜೋಡಿ ಒಟ್ಟಿಗೆ ಹೋದರೆ ಮಾತ್ರ ಆ ಕೆಲಸ ಮಾಡಲಿಕ್ಕೆ ಸಾಧ್ಯತೆ. ಇವತ್ತು ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳು, ಪ್ರಾಥಮಿಕ ಸಹಕಾರಿ ಸಂಘಗಳು ಲಾಭದಲ್ಲಿದೆ. ಎಲ್ಲವೂ ನಮ್ಮ ಸ್ವಂತ ಕಟ್ಟಡಗಳನ್ನು ಹೊಂದಿ ಸ್ವಂತ ಕಟ್ಟಡದಲ್ಲಿ ಸೇವೆ ನೀಡುವಂಥ ಕೆಲಸವನ್ನು ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಮಾಡ್ತಾ ಇದೆ. ಅದರಲ್ಲಿ ಅವರ ಅರುಣ್ ಕುಮಾರ್ ಅವರ ಪಾತ್ರ ಕೂಡ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂದರೆ ಹೋದ ಯಾವುದೇ ಅನುಮತಿಗೆ ಹೋದಂಥ ಪತ್ರಗಳು ಅದನ್ನು ಇಮಿಡಿಯೇಟ್ ಆಗಿ ಒಂದು ವಿಲೇವಾರಿ ಮಾಡುವಂಥ ಕೆಲಸವನ್ನು ಅವರು ಮಾಡ್ತಿದ್ರು. ನಮ್ಮ ಪ್ರಕಾಶ್ ಚಂದ್ರ ಹೇಳಿದ ಹಾಗೆ ಯಾವುದೇ ಸಮಸ್ಯೆ ಬಂದರೂ ಆ ಸಮಸ್ಯೆಗೆ ಒಂದು ಪರಿಹಾರ ನಮ್ಮ ಅರುಣ್ ಕುಮಾರ್ ಅವರು ಕೊಡ್ತಿದ್ರು. ಹಾಗಾಗಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರಿಗೆ ಅಭಿನಂದನೆ, ವಿಧಾಯಕ ಅಂತ ಹೇಳುವುದಿಲ್ಲ, ಅಭಿನಂದನೆಯನ್ನು ಮಾಡಲಿಕ್ಕೋಸ್ಕರ ಸೇರಿದಂಥ ಜನರನ್ನು ನೋಡಿದಾಗಲೇ ಅವರ ಸೇವೆ, ನಿಸ್ವಾರ್ಥ ಸೇವೆ, ಪ್ರಾಮಾಣಿಕತೆ ಸೇವೆ ನಮಗೆಲ್ಲರಿಗೂ ಮಾರ್ಗದರ್ಶಕ ಆಗಲಿ. ಇನ್ನು ಮುಂದೆ ಇಲ್ಲಿ ಸೇವೆಗೆ ಬರುವವರಿಗೂ ಕೂಡ ಇವರ ಸೇವೆ ಒಂದು ಮಾರ್ಗದರ್ಶಕವಾಗಿರಲಿ ಅಂತ ನಾನು ಬಯಸ್ತಾ ಇದ್ದೇನೆ. ಇವರ ಬದಲಿಗೆ ಸುಕನ್ಯಾ ಅನ್ನೋರು ನಾಳೆ ಬಂದು ಚಾರ್ಜ್ ತಗೊಳ್ತಾರೆ, ನಾಳೆ ಹೆಚ್ಚಿನ ಅಂಶ ಬರ್ತಾರೆ. ಅವರಿಗೂ ಕೂಡ ಇವರ ಸೇವೆ ಒಂದು ಮಾರ್ಗದರ್ಶಕವಾಗಲಿ. ಯಾಕಂತ ಹೇಳಿದ್ರೆ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಮೂವತ್ತ ಆರು ವರ್ಷಗಳ ಕಾಲ ಸೇವೆ ಮಾಡಿ ಇವತ್ತು ನಿವೃತ್ತಿ ಆದರೂ ಕೂಡ ಸಹಕಾರಿಗಳ ಮನಸ್ಸಿನಲ್ಲಿ ಅರುಣ್ ಕುಮಾರ್ ಅವರ ಹೆಸರು ಶಾಶ್ವತವಾಗಿ ಉಳಿತದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೂ ಅವರ ಕುಟುಂಬದವರಿಗೂ ಆ ಭಗವಂತನು ನಿವೃತ್ತಿ ಜೀವನವನ್ನು ಮಾಡುವಂಥ ಒಳ್ಳೆಯದಾಗಲಿ, ಅವರ ನಿವೃತ್ತಿ ಜೀವನವನ್ನು ಸುಖಮಯವಾಗಲಿ ಅನ್ನುವಂಥ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸರ್ಕಾರ.
ಈ ಒಂದು ಅಚ್ಚುಕಟ್ಟಿನ ಉತ್ತಮ ಕಾರ್ಯಕ್ರಮ ಸಂಘಟನೆಗೆ ಕಾರಣೀಕರ್ತರು ಯಾರಂತ ಹೇಳಿದ್ರೆ, ವಿಶೇಷವಾಗಿ ಕುಂದಾಪುರ ತಾಲೂಕಿನ ಎಲ್ಲ ಹಿರಿಯ ಕಿರಿಯ ಸಹಕಾರಿಗಳು. ಈಗಾಗಲೇ ಪ್ರಾಸ್ತಾವಿಕ ಮಾತನಾಡುವ ಮಾತು ಹೇಳಿದರು. ಕುಂದಾಪುರದಲ್ಲಿ ರಾಜೀವ್ ಪೂಜಾರಿ ಅವರು, ಮಹೇಶ್ ಹೆಗ್ಡೆ ಅವರು, ಪ್ರಕಾಶ್ ಚಂದ್ರ ಶೆಟ್ಟಿ ಅವರು, ವಿಶ್ವೇಶ್ವರ ಐತಾಳರವರು, ಕೀರ್ತಿ ಅವರು, ಸುಬ್ರಹ್ಮಣ್ಯ ಅವರು, ಉದಯ್ ಅವರು, ಇವರೆಲ್ಲ ಸೇರಿಕೊಂಡು ಅರುಣ್ ಕುಮಾರ್ ಅವರಿಗೆ ಇವತ್ತು ಬೆಳಿಗ್ಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇಲ್ಲೇ ಕಾರ್ಯಕ್ರಮ ಆದ ನಂತರ ನಾವು ಉಡುಪಿಯಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅನ್ನುವಂಥ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಎಂ ಎಲ್ ರಾಜೇಂದ್ರ ಕುಮಾರ್ ಗಮನಕ್ಕೆ ತಂದಾಗ ಅವರು ಹೇಳಿದ ಒಂದು ಮಾತು, ಅರುಣ್ ಕುಮಾರ್ ಕಾರ್ಯಕ್ರಮ ಅದು ಉತ್ತಮ ಕಾರ್ಯಕ್ರಮ ಆಗಬೇಕು, ಒಳ್ಳೆಯ ಕಾರ್ಯಕ್ರಮ ಆಗಬೇಕು, ಜಿಲ್ಲಾ ಮಟ್ಟದಲ್ಲೇ ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ನೀವು ಸಂಘಟನೆ ಮಾಡಬೇಕೆನ್ನುವಂಥ ವಿಚಾರವನ್ನು ತಿಳಿಸಿದಾಗ ನಾವು ಉಡುಪಿಯಲ್ಲಿ ಮಾಡುವಂತ ಒಂದು ತಯಾರಿ ಮಾಡಿದ್ವಿ. ಆಗ ಕುಂದಾಪುರದ ಎಲ್ಲ ಸಹಕಾರಿಗಳು, ಇಲ್ಲ ನಾವು ಈಗಾಗಲೇ ನಿಗದಿ ಮಾಡಿದ್ದೇವೆ, ನೀವು ದಯವಿಟ್ಟು ಎಲ್ಲರೂ ಉಡುಪಿ ಕಾರ್ಕಳದವರು ಇಲ್ಲಿ ಬರಬೇಕು, ಈ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿಕೊಂಡು ಮಾಡಬೇಕು ಎನ್ನುವಂಥ ವಿಚಾರವನ್ನು ತಿಳಿಯಪಡಿಸಿದಾಗ ವಿಶೇಷವಾಗಿ ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಲಿಕ್ಕೆ ಕಾರಣೀಕರ್ತರು ಖಂಡಿತವಾಗಿಯೂ ನಾನು ಹೇಳ್ತೇನೆ ಕುಂದಾಪುರ ಈ ವಿಭಾಗದ ಎಲ್ಲ ಗೌರವಾನ್ವಿತ ಸಹಕಾರಿಗಳು, ಅದರೊಂದಿಗೆ ಜಿಲ್ಲಾ ಸಹಕಾರಿ ಯೂನಿಯನ್ ಸಹ ಸೇರಿಸಿಕೊಂಡು ಅವರು ಮಾಡಿದ್ದಾರೆ. ನಾನು ಅದಕ್ಕಾಗಿ ಜಿಲ್ಲೆಯ ಸಹಕಾರಿಗಳ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವ ನಾರವ ಇವ ನಾರವ ಇವ ನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವಂತ ಸಹಕಾರಿ ಚಳುವಳಿ ಸುಮಾರು ಮೂವತ್ತಾರು ವರ್ಷ ಎಂಟು ತಿಂಗಳು ಸೇವೆ ಸಲ್ಲಿಸಿ ಜಿಲ್ಲೆಯ ಸಮಸ್ತ ಸಹಕಾರಿಗಳು ಸೇರಿಕೊಂಡು ಇವತ್ತು ಅರುಣ್ ಕುಮಾರ್ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ ಅಧ್ಯಕ್ಷರು ಹೇಳಿದರು. ಯಾಕಂದ್ರೆ ಇದು ಬೀಳ್ಕೊಡುಗೆ ಕಾರ್ಯಕ್ರಮ ಅಲ್ಲ, ಇದೊಂದು ಅಭಿನಂದನಾ ಕಾರ್ಯಕ್ರಮ. ಸರ್ಕಾರಿ ಸೇವೆ ಇರ್ಬೋದು ಅಥವಾ ಅರೆ ಸರ್ಕಾರಿ ಸೇವೆ ಇರ್ಬೋದು, ಅರವತ್ತು ವರ್ಷ ಆದ ಕೂಡಲೇ ನಿವೃತ್ತಿ ಹೊಂದಲೇಬೇಕು. ಆದ್ರೆ ನಾನು ಕಂಡುಕೊಂಡಂತೆ ನಾಲ್ಕು ದಶಕಗಳ ಕಾಲ ಸಹಕಾರಿ ಕ್ಷೇತ್ರದಲ್ಲಿ ನಾನು ನನ್ನನ್ನು ತೊಡಗಿಸಿಕೊಂಡಿದ್ದೇನೆ. ಸರ್ಕಾರಿ ಅಧಿಕಾರಿಯವರಿಗೆ ಜಿಲ್ಲೆಗೆ ಬಂದ ಕೂಡಲೇ ಬರಮಾಡಿಕೊಳ್ಳುವಂತಹ ಕಾರ್ಯಕ್ರಮವನ್ನು ನಾವು ನೋಡಿದ್ದೇವೆ, ಮಾಡಿದ್ದೇವೆ. ಅದೇ ನಿವೃತ್ತಿಗೊಂಡ ನಂತರ ಅವರಿಗೆ ಈ ಒಂದು ಅದ್ಧೂರಿಯಾಗಿ ಜಿಲ್ಲೆಯ ಸಮಸ್ತ ಸಹಕಾರಿಗಳು ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಅಭಿನಂದನಾ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ನಾನು ಕಂಡುಕೊಂಡಂತೆ ಇದು ಪ್ರಪ್ರಥಮ ಕಾರ್ಯಕ್ರಮ, ರಾಜ್ಯದಲ್ಲೇ ಪ್ರಪ್ರಥಮ ಕಾರ್ಯಕ್ರಮ ಇದು. ಅಂದ್ರೆ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆಗಿದ್ದುಕೊಂಡು ಸಮಸ್ತ ಸಹಕಾರಿಗಳ ಮನಸ್ಸನ್ನು ಗೆದ್ದ ಅರುಣ್ ಕುಮಾರ್ ಅವರು, ಅವರ ಬಗ್ಗೆ ನಾನೇನು ಹೇಳುವುದಿಲ್ಲ. ಯಾಕಂದ್ರೆ ಎಲ್ಲರೂ ಅವರ ಅನುಭವವನ್ನು ಕೇಳಿದ್ದೇವೆ, ಅವರ ಒಡನಾಟ ಇದೆ, ಅವರ ಸೇವಾವಧಿಯ ಅವರ ಕರ್ತವ್ಯವನ್ನು ನೋಡಿದ್ದೇವೆ. ಒಂದು ವಿಚಾರ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಅವರು ಹೇಳಿದ್ರು ಯಾಕಾಗಿ ಸಿಟ್ಟು ಮಾಡುವುದಿಲ್ಲ ಎನ್ನುವಂಥ ವಿಚಾರ ಇವತ್ತು ಗೊತ್ತಾಯ್ತು ನಮಗೆ. ತಾಳ್ಮೆ, ಸಾಕಷ್ಟು ತಾಳ್ಮೆ ವಹಿಸಿಕೊಂಡಿದ್ದಾರೆ. ಸರ್ಕಾರಿ ಅಧಿಕಾರಿ ಅಂತ ಹೇಳಿದ ಅನೇಕ ಏರುಪೇರುಗಳಿರ್ತವೆ, ಕಷ್ಟ ಸುಖಗಳಿರ್ತವೆ, ನಿರಂತರವಾದ ವರ್ಗಾವಣೆಗಳಿರ್ತವೆ, ರಾಜಕೀಯ ಒತ್ತಡಗಳಿರ್ತವೆ. ಅದೆಲ್ಲವನ್ನು ಇವತ್ತು ಅರುಣ್ ಕುಮಾರ್ ಮಟ್ಟಿಗೆ ಎಲ್ಲರೂ ಸಹಕಾರ ನೀಡುವುದರ ಮುಖಾಂತರ ಒಬ್ಬ ಇಲಾಖೆಯಲ್ಲಿ ಉತ್ತಮ ಅಧಿಕಾರಿ, ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಅನ್ನುವಂಥ ನೆಲೆಯಲ್ಲಿ ಇವತ್ತು ಅಭಿನಂದನೆ ಮಾಡುವಂಥ ಅವಕಾಶ ಜಿಲ್ಲೆಯ ಸಮಸ್ತ ಸಹಕಾರಿಗಳಿಗೆ ಇವತ್ತು ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ನೇತೃತ್ವದಲ್ಲಿ ನಮಗೆ ಖಂಡಿತವಾಗಿಯೂ ನಮಗೆ ಸಹಕಾರಿಗಳಿಗೆ ಒಂದು ಸಂತಸದ ದಿನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಅವರ ಧರ್ಮಪತ್ನಿ ಸಹೋದರಿ ಜಯಲಕ್ಷ್ಮಿ ಮೇಡಮ್ ಅವರು ಅವರು ಈಗಾಗಲೇ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಬೇರೆ ಬೇರೆ ಸಹಕಾರಿ ಸಂಸ್ಥೆಗಳಲ್ಲಿ ನಿರ್ದೇಶಕರಾಗಿದ್ದುಕೊಂಡು ತನ್ನನ್ನು ಸಂಪೂರ್ಣವಾಗಿ ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುತ್ತಾ ತನ್ನ ಗಂಡನ ಕರ್ತವ್ಯಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಮಾಡದೆ ಮನೆಯ ಕುಟುಂಬದ ನಿರ್ವಹಣೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಜಯಲಕ್ಷ್ಮಿ ಮೇಡಮ್ ಅವರಿಗೆ ಸಹ ಈ ಸಂದರ್ಭದಲ್ಲಿ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಅವರ ಮಗಳು ಡಾಕ್ಟರ್ ಈಶ್ವರಿ ಇಲ್ಲಿದ್ದಾರೆ. ಅವರು ಈಗಾಗಲೇ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಮೆರಿಟ್ ಸೀಟಲ್ಲಿ ಅವರಿಗೆ ವೈದ್ಯಕೀಯ ವಿದ್ಯಾಭ್ಯಾಸ ಸಿಕ್ಕಿತು. ಇಡೀ ಕುಟುಂಬದವರು ಇಲ್ಲಿ ಬಂದಿದ್ದಾರೆ. ಮತ್ತೆ ಇನ್ನೋರ್ವ ಮಗಳು ಮಂಜುಷಾ ಮಂಜುಷಾ ಶ್ರೀಮತಿ ಮಂಜುಷಾ ಅವರು, ಅವರ ಹಸ್ಬೆಂಡ್ ಸಿದ್ದೇಶ್ ಅವರು, ಹಾಗೆ ಅವರು ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಕಲಿತು ಈಗ ವೃತ್ತಿಯಲ್ಲಿದ್ದಾರೆ. ಒಂದು ನೆಮ್ಮದಿಯ ಕುಟುಂಬ ಅವರದು. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡುವುದರ ಮುಖಾಂತರ ಅವರಿಗೆ ವಿದ್ಯಾಭ್ಯಾಸಕ್ಕಿಂತಲೂ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ ನಿರಂತರವಾಗಿ ನೀಡುವುದರ ಮುಖಾಂತರ ಅರುಣ್ ಕುಮಾರ್ ಅವರು ಮಕ್ಕಳ ಪ್ರೀತಿಯ ತಂದೆಯಾಗಿ, ಕುಟುಂಬದ ಪ್ರೀತಿಯ ಒಬ್ಬ ಬಂಧುವಾಗಿ, ಪತ್ನಿಯ ಪ್ರೀತಿಯ ಗಂಡನಾಗಿ, ನಮ್ಮೆಲ್ಲ ಸಹಕಾರಿ ಕ್ಷೇತ್ರದ ಪ್ರೀತಿಯ ಸಹಕಾರಿಯಾಗಿ ತನ್ನ ಕರ್ತವ್ಯವನ್ನು ಖಂಡಿತವಾಗಿಯೂ ಯಶಸ್ವಿಯಾಗಿ ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ್ದಾರೆ ಎನ್ನುವಂತಹ ವಿಚಾರದಲ್ಲಿ ಅವರಿಗೆ ನಾವು ದೇವರಲ್ಲಿ ಬೇಡುವುದಿಷ್ಟೇ, ಅರುಣ್ ಕುಮಾರ್ ಅವರೇ, ನೀವು ವೃತ್ತಿಯಲ್ಲಿ ಮಾತ್ರ ನಿವೃತ್ತಿಯಾಗಿದ್ದೀರಿ, ಪ್ರವೃತ್ತಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವುದರ ಮುಖಾಂತರ ಸಹಕಾರಿ ಕಾಯ್ದೆ, ಕಾನೂನು, ನಿಯಮ ಇದೆಲ್ಲವನ್ನು ನೀವು ಸಾಕಷ್ಟು ತಿಳಿ ತಿಳಿದುಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ಸಹಕಾರಿ ಚಳವಳಿಗೆ ವಿಶೇಷವಾಗಿ ಉಡುಪಿ ಜಿಲ್ಲೆಗೆ ನಿಮ್ಮ ಏನು ತಿಳುವಳಿಕೆಯನ್ನು ಪಡ್ಕೊಂಡಿದ್ದೀರಿ, ಅದನ್ನು ಅಗತ್ಯ ಇದ್ದ ಸಹಕಾರಿ ಸಂಸ್ಥೆಗಳಿಗೆ ನೀಡುವುದರ ಮುಖಾಂತರ ಸಲಹೆ, ಸೂಚನೆ, ಮಾರ್ಗದರ್ಶನ ಈ ಜಿಲ್ಲೆಗೆ ಸಹಕಾರಿಗಳಿಗೆ ಸದಾ ಸಿಗುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಕೇಳಿಕೊಳ್ಳುತ್ತಾ, ನಾವು ನೀವು ನಂಬುವ ಎಲ್ಲ ದೈವ ದೇವರ ಅನುಗ್ರಹ ಹಾಗೂ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಸದಾ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಅವರ ಅನೇಕ ಬಂಧುಗಳು, ಅನೇಕ ಸಹೋದ್ಯೋಗಿಗಳು, ವಿಶೇಷವಾಗಿ ಗಣೇಶ್ ಅವರು ದೂರದ ಬೆಂಗಳೂರಿಂದ ಬಂದಿದ್ದಾರೆ. ಅವರೆಲ್ಲರಿಗೆ ಉಡುಪಿ ಜಿಲ್ಲೆಯ ಸಮಸ್ತ ಸಹಕಾರಿಗಳ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತಾ ಅವಕಾಶಕ್ಕಾಗಿ ವಂದಿಸಿ ನಾನು ಎರಡು ಮಾತನ್ನು.
ಒಬ್ಬ ದ್ವಿತೀಯ ದರ್ಜೆ ಸಹಾಯಕನಾಗಿ ಸಹಕಾರ ಇಲಾಖೆಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ನಾನು ಕೆಲಸಕ್ಕೆ ಸೇರಿದೆ. ಈಗ ಉಡುಪಿ ನಮ್ಮ ಬೆಂಗಳೂರಿಂದ ನಿವೃತ್ತರಾಗಿ ನನ್ನ ಕ್ಲಾಸ್ಮೇಟ್ ಆದ ಗಣೇಶ್ ಉಪನಿಬಂಧಕರು ಬಂದಿದ್ದಾರೆ. ನಾನು ಮತ್ತು ಅವರು ಬಂಡರ್ಸ್ ಕಾಲೇಜಲ್ಲಿ ಒಟ್ಟಿಗೆ ಬಿಕಾಮ್ ಅನ್ನು ಪದವಿಯನ್ನು ಹೊಂದಿರ್ತೇವೆ. ಅವರು ಪ್ರಥಮ ದರ್ಜೆ ಸಹಾಯಕರಾದರು, ನಾನು ದ್ವಿತೀಯ ದರ್ಜೆ ಸಹಾಯಕನಾದೆ. ಅವರು ಉಪನಿಬಂಧಕರಾದರು, ನಾನು ಸಹಾಯಕ ನಿಬಂಧಕರಾದೆ, ನಂತರ ನಿವೃತ್ತನಾದೆ. ಆ ಸಂದರ್ಭದಲ್ಲಿ ನನಗೆ ರಮಾನಂದ ರಾವ್, ಅಚ್ಯುತ್ ರಾಯರು ಕೆಲಸವನ್ನು ಹೇಳಿಕೊಟ್ಟರು. ನಾನು ಕಡೆಗೆ ಕೊನೆಯಲ್ಲಿ ನನಗೆ ಕೆಲಸವನ್ನು, ನಾನೊಂದು ಎಲ್ಲಿಯೋ ಒಂದು ಹೊರಗಡೆ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಮೂರು ಸಾವಿರ ಸಂಬಳ ಸಿಗ್ತಿತ್ತು. ಇಲ್ಲಿ ಪ್ರಾರಂಭದಲ್ಲಿ ಒಂಬೈನೂರ ಅರವತ್ತು ಸಂಬಳ ಇತ್ತು. ನಾನು ತಂದೆಯಲ್ಲಿ ನಾನು ಕೆಲಸ ಬಿಡ್ತೇನೆ, ಕೆಲಸ ಕೆಲಸಕ್ಕೆ ಹೋಗುವುದೇ ಇಲ್ಲ. ಮನೆಯಲ್ಲಿ ಗಲಾಟೆ ಮಾಡಿ ಹದಿನೈದು ದಿನ ಕೆಲಸಕ್ಕೆ ಹೋಗಲಿಲ್ಲ, ಸೌಖ್ಯ ಇರಲಿಲ್ಲ. ಮತ್ತೆ ಆ ಟೆನ್ಷನಲ್ಲಿ ಮತ್ತೆ ಮನೆಯವರೆಲ್ಲ ಜೋರು ಮಾಡಿ ನಾನು ಕೆಲಸಕ್ಕೆ ಸೇರಿದೆ. ಸಹಕಾರ ಇಲಾಖೆಯನ್ನು ಆಯ್ಕೆ ಮಾಡಿದೆ. ನಾನು ಏನಂದರೆ, ನಮ್ಮ ಒಂದು ಇಲಾಖೆ ಅಥವಾ ಎಲ್ಲಿಯೇ ನಾನು ಹೋದರೂ ಅದನ್ನು ಅಭಿವೃದ್ಧಿಪಡಿಸಬೇಕು, ಅಲ್ಲಿಯ ನೌಕರರಿಗೆ ಸಹಕಾರ ಆಗಬೇಕು, ಅಲ್ಲಿ ಏನು ಆ ಮಂಡಳಿಯಲ್ಲಿ ಆಡಳಿತ ಮಂಡಳಿ ಇದ್ದಾರೆ ಅವರಿಗೆ ನಾವು ತಿಳುವಳಿಕೆ ನೀಡಬೇಕು, ಸಂಘವು ಉತ್ತರೋತ್ತರವಾಗಿ ಅಭಿವೃದ್ಧಿ ಒಂದು ಏಕೈಕ ಉದ್ದೇಶ ನನ್ನದಿತ್ತು. ಆಗ ಬಂದಂತಹ ಈ ಮೂವತ್ತಾರು ವರ್ಷ ಸರ್ವಿಸ್ನಲ್ಲಿ ಬಂದಂತಹ ಎಲ್ಲ ಅಧಿಕಾರಿಗಳು, ಈಗ ಚಂದ್ರಪ್ರತಿಮ ಬಂದಿದ್ದಾರೆ, ಅವರು ಸತತವಾಗಿ ನಾಲ್ಕು ವರ್ಷ ಇದ್ದರು. ಅವರು ನಾನು ಯಾವುದೇ ಹೇಳಿದ್ರು ಸಮೇತ ಅಲ್ಲ ಹೇಳ್ತಿರ್ಲಿಲ್ಲ, ಪ್ರತಿಯೊಂದಕ್ಕೂ ಸಹಿ ಮಾಡ್ತಿದ್ರು. ಗುರುಸ್ವಾಮಿ ಅವರಿದ್ದರು, ಸಲೀಂ ಹೇಳಿದ್ರು, ಬಸಪ್ಪ ಹೇಳಿ. ಗುರುಸ್ವಾಮಿ ಆಕ್ಚುಲಿ ನಮ್ಮಲ್ಲೇ ಕಲ್ತು ಹೋದ್ರು, ಈ ಒಬ್ಬ ಒಳ್ಳೆಯ ಮಾರ್ಗದರ್ಶಕ ಅಧಿಕಾರಿಯಾಗಿರ್ತಾರೆ. ಅದೇ ರೀತಿ ನಾನು ಕೇವಲ ನೌಕರನಾಗಿ ಏನು ಮಾಡಬೇಕು ಆ ಕೆಲಸ ಮಾಡಿದ್ದೇನೆ ಹೊರತು ಸರ್ಕಾರದ ಸೇವೆ ಮಾಡಿದ್ದೇನೆ. ನೌಕರರಿಗೋಸ್ಕರ ಅನೇಕ ತರಬೇತಿಯನ್ನು ಕೊಟ್ಟು ನಮ್ಮ ನೌಕರರು ಬೇರೆ ಬ್ಯಾಂಕ್ ನಮ್ಗೆ ಯಾಕಂದ್ರೆ B B L B C meeting ನಾವು ಹೋಗ್ತೇವೆ, ಅಲ್ಲಿ ನಮ್ಮನ್ನು ಸೈಡಿಗೆ ಕೂತ್ಕೊಳ್ತಾರೆ. ಬ್ಯಾಂಕಿನವರೆಲ್ಲ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇರ್ತಾರೆ, ನಾವು ನಾವೊಂದು ಸೈಡಿಗೆ. ಅಂಥದ್ದು ಆಗಬಾರದು. ಯಾಕಂದ್ರೆ ಹಿಂದೆ ಒಬ್ಬರು ಶಂಕರನಾರಾಯಣ ಉಳ್ಳೂರು ಹೇಳಿದ್ರು, ಮೊಳಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದವರು. ಅವರು ಮತ್ತು ನಾನು ಹೋದಾಗ ಯಾವುದೋ ಒಂದು ವಿಷಯಕ್ಕೆ ಸಹಕಾರ ಸಂಘದ ಕೃಷಿ ಸಾಲಕ್ಕೆ ಹೋದಾಗ ಸಣ್ಣ ರೈತರು ಮತ್ತು ಅತಿ ಸಣ್ಣ ರೈತರು ಏನು ಹೇಳಿ ಅವರು ಎಕ್ಸ್ಪ್ಲೈನ್ ಮಾಡಿದ್ರು, ಬ್ಯಾಂಕಿನವರು ಎಕ್ಸ್ಪ್ಲೈನ್ ಮಾಡಿ ಬರಲಿಲ್ಲ. ನಮಗೆ ಆಗ ಇದ್ದ ತಾಲೂಕ್ ಪಂಚಾಯತ್ ಇರಲಿಲ್ಲ, ಆಗ ಬಿ ಡಿ ಆಫೀಸ್ ಇತ್ತು. ಅವರು ನಮಗೆ ಜೋರು ಮಾಡಿದ್ರು, ನಿಮಗೆ ಅಲ್ಲಿ ಗೊತ್ತಾಗೋದಿಲ್ಲ ಹೇಳಿ, ಬಟ್ ಅವರು ವಾದ ಮಾಡಿದ್ರು. ಆ ದಿನದಿಂದ ನಾನು ಒಂದು ಎಣಿಸಿದೆ, ನಮ್ಮ ಸಹಕಾರ ಕ್ಷೇತ್ರವನ್ನು ನಾವು ಎಲ್ಲರೂ ಗುರುತಿಸುವಂತಾಗಬೇಕು, ನಮ್ಮ ನೌಕರರಿಗೆ ಬೆಲೆ ಕೊಡಬೇಕು, ನಮ್ಮ ಆಡಳಿತ ಮಂಡಳಿಯವರಿಗೆ ಗೌರವ ಸಿಗಬೇಕು, ಸಹಕಾರ ಕ್ಷೇತ್ರದಲ್ಲಿ ನಾವು ಬೆಳಿಬೇಕು ಒಂದು ಏಕೈಕ ಉದ್ದೇಶದಿಂದ ನಾವು ಸಹಕಾರ ಕ್ಷೇತ್ರವನ್ನು ಉಡುಪಿ ಜಿಲ್ಲೆಯಲ್ಲಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ನಮ್ಮ ಅಧ್ಯಕ್ಷರು ಅವರೆಲ್ಲ ಸೇರಿ ಬೆಳೆಸಿದ್ದಾರೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಅದೇ ರೀತಿ ಬೆಳೆದು ಎಲ್ಲ ನೌಕರರು ಗುರುತಿಸುವಂತಾಗಬೇಕು ಎಂಬ ಏಕೈಕ ಉದ್ದೇಶದಿಂದ ಸಹಕಾರ ಸಂಘಕ್ಕೆ ನಾನು ಮಾರ್ಗದರ್ಶಕನಾದೆ, ಗುರುಗಳಾದೆ, ಸಹಾಯ ಮಾಡಿದೆ. ಆದರೆ ಇಂದು ನಾನು ನನ್ನವ ನಾನು ಮಾಡಿದೆ ಎಂದ ಇಂಥ ದುರಹಂಕಾರವಾಗಲಿ ಅಹಂಕಾರವನ್ನು ಮಾಡಲು ಹೋಗಲಿಲ್ಲ. ಯಾಕಂದರೆ ನನ್ನ ತಂದೆ ಭಯಂಕರ ಸಿಟ್ಟಿತ್ತು ಅವರಲ್ಲಿ, ಮತ್ತೆ ಅವರು ಸ್ವಲ್ಪ ಸಿಗರೆಟಲ್ಲಿ ಎಳಿತಿದ್ರು. ಅವರಿಂದಾಗಿ, ಅವರ ಸಿಟ್ಟಿನಿಂದಾಗಿ ಮತ್ತು ಅವರ ಆ ಸಿಗರೆಟ್ನಿಂದಾಗಿ ಎರಡೂ ದುಶ್ಚಟಗಳನ್ನು ನಾನು ಬಿಟ್ಟೆ. ಅಂದ್ರೆ ಬಿಡ್ಲಿ ಮಾಡಲೇ ಇಲ್ಲ, ಸಿಟ್ಟನ್ನಂತೂ ನಾನು ಮಾಡೇ ಇಲ್ಲ. ಯಾಕಂದ್ರೆ ನನ್ನ ಮನಸ್ಸಿಗೆ ನೋವಾಗಿರ್ತದೆ ಕೆಲವು ವಿಷಯಗಳು, ಆದ್ರೆ ಆ ನೋವನ್ನು ಯಾರಲ್ಲೂ ನಾನು ಹೇಳಿಕೊಳ್ಳ ಹೋಗಲಿಲ್ಲ, ಯಾರಿಗೂ ನಾನು ಈ ದೂರಲ್ಲೂ ಹೋಗಿಲ್ಲ. ಆದ್ರೆ ನನಗೆ ಒಂದೇ ಇದು ಕ್ಷೇತ್ರದಲ್ಲಿ ಒಂದು ಬೆಳವಣಿಗೆ ಆಗಬೇಕು, ಗುರುತಿಸಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಎಂತ ಎಂಬ ಉದ್ದೇಶವನ್ನು ಹೊಂದಿರ್ತೇನೆ. ನಾನು ಸೇರುವಾಗ ಐದು ಸಾವಿರ ಕೃಷಿ ಸಾಲ ಇತ್ತು ಮತ್ತು ಓ ಪಿ ಸಾಲವೇ ಇರಲಿಲ್ಲ. ಆಗ ನಾವೆಲ್ಲರೂ ಸೇರಿ ಸಮಗ್ರ ಬೈಲಾ ಇಂಪ್ರೂವ್ಮೆಂಟ್ ಮಾಡಿದೆವು. ಅದೀಗ ರಾಷ್ಟ್ರ ಮಟ್ಟದಲ್ಲಿ ಆಗಿದೆ. ನಾವು ಇಪ್ಪತ್ತೈದು ವರ್ಷಗಳ ಹಿಂದೆ ಆ ಬೈಲಾವನ್ನು ಮಾಡಿದ್ದೇವೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ. ಇನ್ನು ಮುಂದೆ ಇಪ್ಪತ್ತೈದು ವರ್ಷಗಳು ಆಗಬೇಕು, ಡೆವಲಪ್ ಆಗಬೇಕು. ಈಗ ಕೃಷಿಯೇತರ ಸಾಲವನ್ನು ಕೊಟ್ಟು ಎಲ್ಲ ಸಹಕಾರ ಸಂಘಗಳು ಉತ್ತಮವಾಗಿ ಲಾಭ ನೀಡುವಂತೆ ಕೃಷಿ ಪತ್ತಿನ ಸಹಕಾರ ಸಂಘಗಳಾಗಲಿ, ಕೃಷಿಯೇತರ ಸಹಕಾರ ಸಂಘಗಳಲ್ಲಿ ಕೇಳಿದ ಸಮಯದಲ್ಲಿ ಸಾಲ ಕೊಟ್ಟು ಅದು ಅಭಿವೃದ್ಧಿ ಹೊಂದಬೇಕು, ಸ್ವಂತ ಕಟ್ಟಡವನ್ನು ಹೊಂದಬೇಕು ಏಕ ಎಂಬ ಉದ್ದೇಶದಿಂದ ನಾವು, ಅಂದರೆ ನಾನು ಎಲ್ಲ ಅಧಿಕಾರಿಗಳ ಸಹಕಾರದಿಂದ ಅದನ್ನು ಅಭಿವೃದ್ಧಿಪಡಿಸುತ್ತಾ ಬಂತು. ಮತ್ತು ಅವರಿಗೆ ಬೇಕಾದಾಗೆ ಯಾವ ರೀತಿಯಲ್ಲಿ ನಿಧಿಗಳನ್ನು ಕ್ರಿಯೇಟ್ ಮಾಡ್ಬೋದು, ಯಾವ ರೀತಿಯಲ್ಲಿ ನಿಧಿಗಳಿಂದ ಉಪಯೋಗಿಸಬಹುದು, ಯಾವ ನಿಧಿಗಳನ್ನು ನೀವು ಉಪಯೋಗಿಸಿ ಅದನ್ನು ದುರುಪಯೋಗ ಮಾಡದೆ ಯಾವ ರೀತಿ ಒಂದು ಕಟ್ಟಡವನ್ನು ಕಟ್ಟಬಹುದು ಎಂಬ ಸಲಹೆ ಕೊಟ್ಟು ಕೊಟ್ಟೆ. ಆದ್ದರಿಂದಾಗಿ ನಮ್ಮ ಹಾಲು ಉತ್ಪಾದಕ ಸಹಕಾರ ಪ್ಯಾಕ್ಸ್ಗಳಾಗಲಿ, ಇತರ ಸಹಕಾರ ಸಂಘಗಳಾಗಲಿ ಸ್ವಂತ ಕಟ್ಟಡಗಳನ್ನು ಹೊಂದುವಂತಾಯಿತು. ನನ್ನ ಸಹೋದ್ಯೋಗಿಯಾದ ಜಿ ಜೆ ಪಿಂಚ್ಕರ್ ಹೇಳಿ ಒಬ್ಬರಿದ್ದರು, ಆನಂತರ ಗಣೇಶರು, ಜನಾರ್ದನ್ ಇವರೆಲ್ಲ ಇದ್ದರು. ಇವರು ನನಗೆ ತೀರ್ಪನ್ನು ಹೇಗೆ ಬರಿ ಬರೆದು ಕೊಡಬೇಕು, ಹೇಗೆ ತೀರ್ಪನ್ನು ಮಾಡಬೇಕು, ವ್ಯಾಜ್ಯಗಳ ವಿಚಾರಣೆಯನ್ನು ಹೇಗೆ ಮಾಡಬೇಕೆಂದು ಎಲ್ಲ ನನಗೆ ಹೇಳಿಕೊಟ್ರು. ಅದನ್ನು ನಾನು ವಿದ್ಯಾರ್ಥಿಯಾಗಿ ಅವರಲ್ಲಿ ಕಲಿತೆ, ಅವರನ್ನು ಗೌರವಿಸಿದೆ.
ಉಡುಪಿ ಜಿಲ್ಲೆಯ ಮತ್ತು ಉಡುಪಿ ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಎಲ್ಲ ಈ ಈಗ ಇಲ್ಲಿ ಹಾಜರಾಗಿರುವ ಎಲ್ಲ ನನ್ನ ಆಡಳಿತ ಮಂಡಳಿಯ ಸದಸ್ಯರು, ನೌಕರ ವರ್ಗರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರು ನಮ್ಮ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಅವಿಭಜಿತ ಜನ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಗುರುತಿಸುವಂತಾಗಿದೆ. ಯಾಕಂದರೆ ನಾನೊಬ್ಬ ಸರ್ಕಾರಿ ನೌಕರ ಅಥವಾ ಸರ್ಕಾರಿ ನೌಕರ ಎಂದು ಬೇರೆ ಯಾವುದೇ ರಾಜ್ಯಕ್ಕೆ ಹೋದರೂ ಉಡುಪಿ ಜಿಲ್ಲೆಯವರ ಉಡುಪಿಯವರ ಹೇಳಿ ಕೇಳ್ತಾರೆ. ಯಾಕೆಂದರೆ ಉಡುಪಿ ಹೋಟೆಲ್ ಹೇಗುಂಟು ಹಾಗೆ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಾವು ಸಹ ಅತ್ಯುತ್ತಮವಾಗಿ ಉನ್ನತ ಮಟ್ಟದಲ್ಲಿ ನಾವಿದ್ದೇವೆ. ಮತ್ತು ಪ್ಯಾಕ್ಸ್ ಡೆಪಾಸಿಟ್ನಲ್ಲಿ ಹೇಳದಿದ್ದರೆ ಪ್ಯಾಕ್ಸ್ ಸಹಕಾರ ಸಂಘದ ಡೆಪಾಸಿಟ್ನಲ್ಲಿ ನಾವು ಉಡುಪಿ ಜಿಲ್ಲೆ ಮತ್ತು ಡೆಪಾಸಿಟ್ನಲ್ಲಿ ಉಡುಪಿ ಜಿಲ್ಲೆ ಅತ್ಯುತ್ತಮವಾಗಿ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಯಾಕಂದರೆ ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ, ಯಾಕಂದರೆ ಮೊನ್ನೆ ಏಳನೇ ಮೇ ಎಂಡಿಗೆ ಬಿ ಡಿ ಪಿ ಮಾಡುವಾಗ ನಾವು ಮಾಡಿದ್ದೇವೆ. ಅದು ಲ ಅಷ್ಟು ಡೆಪಾಸಿಟನ್ನು ಗಳಿಸಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಈ ನನ್ನ ನನಗೆ ಅಭಿನಂದನಾ ಕಾರ್ಯಕ್ರಮವನ್ನು ನೀವೆಲ್ಲರೂ ಸೇರಿ ಕೆಲವು ವಾರಗಳಿಂದ ತಯಾರಿ ಅದನ್ನು ಪೂರ್ವಭಾವಿಯಾಗಿ ತಯಾರು ಮಾಡಿ ನನಗೆ ಗೌರವಿಸಿದಿರಿ. ಈ ಪೂರ್ವಭಾವಿ ತಯಾರಿಯಲ್ಲಿ ಎಲ್ಲ ಹಿರಿಯ ಗಣ್ಯರು, ಎಲ್ಲ ನೌಕರರು ವರ್ಗರು ಸತತವಾಗಿ ಕೆಲಸ ಮಾಡಿ ಅಚ್ಚುಕಟ್ಟಾದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಮ್ಮನ್ನೆಲ್ಲರನ್ನು ಕರೆದು ಗೌರವಿಸಿದ್ದಾರೆ, ಆಹ್ವಾನಿಸಿದ್ದಾರೆ. ನಿಮಗೆಲ್ಲರಿಗೂ ನಾನು ಧನ್ಯವಾದ ಹೇಳುತ್ತಾ ಮತ್ತೆ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.